ರಾಧಿಕಾರವರನ್ನು ಸಿಸಿಬಿ ವಿಚಾರಣೆಗೆ ಒಳಪಡಿಸಿರುವ ಹಿನ್ನೆಲೆ ರಾಧಿಕಾ ಕುಮಾರಸ್ವಾಮಿ ಅವರ ಕಟ್ಟ ಅಭಿಮಾನಿಯೋರ್ವ ಚಾಮುಂಡೇಶ್ವರಿ ದೇವಾಲಯದಲ್ಲಿ ಉರುಳು ಸೇವೆ ಮಾಡಿರುವ ಘಟನೆ ಇಂದು ಮಂಡ್ಯ ಜಿಲ್ಲೆಯಲ್ಲಿ ಕಂಡುಬಂದಿದೆ. ಮಂಡ್ಯ ಜಿಲ್ಲೆಯ ವೆಂಕಟೇಶ್ ಎಂಬುವವರು ಇಂದು ಜಿಲ್ಲೆಯ ಚಾಮುಂಡೇಶ್ವರಿ ನಗರದಲ್ಲಿರುವ ಚಾಮುಂಡೇಶ್ವರಿ ದೇವಾಲಯದಲ್ಲಿ ರಾಧಿಕಾರವರ ಹೆಸರಿನಲ್ಲಿ ವಿಶೇಷ ಪೂಜೆ ಮಾಡಿಸಿ ಉರುಳು ಸೇವೆಯನ್ನು ಸಹ ಮಾಡಿದ್ದಾರೆ. ಇನ್ನು ರಾಧಿಕಾರವರು ಎದುರಿಸುತ್ತಿರುವ ಎಲ್ಲಾ ಕಷ್ಟಗಳು ಆದಷ್ಟು ಬೇಗ ದೂರವಾಗಲಿ ಎಂದು ಪ್ರಾರ್ಥನೆ ಸಲ್ಲಿಸಿದ್ದಾರೆ. ಇನ್ನು ಈ ಕುರಿತು ಮಾಧ್ಯಮದವರಿಗೆ ಮಾತನಾಡಿದ ವೆಂಕಟೇಶ್, ರಾಧಿಕಾ ಕುಮಾರಸ್ವಾಮಿರವರು ಮುಗ್ಧ ಮನಸ್ಸುಳ್ಳವರು, ಅವರ ಮೇಲೆ ಬಂದಿರುವ ಆರೋಪಗಳೆಲ್ಲ ಸುಳ್ಳು, ಅವರಿಗೆ ಒಳಿತಾಗಲಿ, ಅವರ ಮೇಲೆ ಸುಳ್ಳು ಆರೋಪ ಮಾಡಿರುವವರನ್ನು ಚಾಮುಂಡೇಶ್ವರಿ ತಾಯಿ ಖಂಡಿತ ಶಿಕ್ಷಿಸುತ್ತಾಳೆ ಎಂದರು.
ಚಾಮುಂಡೇಶ್ವರಿ ರಾಧಿಕವ್ರಿಗೆ ಆಯುಷ ಆರೋಗ್ಯ ಕೊಡಲಿ. ಅವರು ಅವ್ರ ಮೇಲೆ ಯಾರು ಇಲ್ದಿರುವಂಥ ಆರೋಪ ಹೊರಿಸಿದ್ದಾರೆ, ಅವ್ರಿಗೆ ತಾಯಿ ಚಾಮುಂಡೇಶ್ವರಿ ಅವ್ರಿಗೆ ಕಷ್ಟ ಕೊಡಬಾರ್ದು ಕಷ್ಟಗಳನ್ನ ಕೊಟ್ಟು ನೋವು ಕೊಟ್ಟು ಅವ್ರ ಮೇಲೆ ಒಂದು ಇದು ಮಾಡಿದಾರಲ್ಲ, ಅವ್ರಿಗೆ ಕೊಡಬಾರ್ದು ಕಷ್ಟ ಕೊಡಲಿ. ರಾಧಿಕಾ ಅವ್ರ ಮನಸ್ಸು ಎಂತಿದ್ದು ಅಂತ ನನಗೆ ಚೆನ್ನಾಗಿ ಗೊತ್ತು ಸರ್. ಅವರು ಬಡಸ್ತನದಿಂದ ಬಂದಿರೋರು, ದುಡ್ಡುಗೋಸ್ಕರ ಬರಲಿಲ್ಲ ಸರ್ ಅವರು. ಅವ್ರೀಗ ಕೊರೋನಾ ಟೈಮ್ನಲ್ಲಿ ಸುಮಾರು ಜನಕ್ಕೆ ಕಡು ಬಡವ್ರಿಗೆ ನಿರ್ಗತಿಕರಿಗೆಲ್ಲ ತಿಂಗ್ಳಿಗೆ ಆಗುವಷ್ಟು ಕಿಟ್ಗಳು ಕೊಟ್ಟಿದ್ದಾರೆ, ದಿನಸಿ ಐಟಮ್ಸ್ ಕೊಟ್ಟಿದ್ದಾರೆ. ಅವ್ರ ಮನ್ಸು ಎಂಥದ್ದು ಅಂತ ನನಗೆ ಚೆನ್ನಾಗಿ ಗೊತ್ತಿರುವಂಥದ್ದು. ಅವ್ರ ಮ್ಯಾಲೆ ಯಾರು ಆರೋಪ ಹೊರಿಸ್ತಾರೆ ಅವ್ರಿಗೆ ದೇವ್ರು ಡಿಸೈಡ್ ಮಾಡಲಿ. ಅವ್ರು ಅಂತ್ಯವ್ರಲ್ಲ, ಅವ್ರ ಮನ್ಸು ಏನು ಅಂತ ನನಗೆ ಚೆನ್ನಾಗಿ ಗೊತ್ತಿರುವಂಥದ್ದು. ಅದಕ್ಕಾಗಿ ಅವ್ರಿಗೆ ಆರೋಪ ಮಾಡಬಾರ್ದು. ಇನ್ನು ಮೇಲೆ ಏನಾರು ಅವ್ರು ಆರೋಪ ಮಾಡಿ ಆ ಕೇಸ್ನ ಮೂವ್ ಮಾಡಿದ್ರೆ ನಾವು ಪ್ರತಿಭಟನೆ ಮಾಡೋಕೆ ರೆಡಿಯಾಗಿರ್ತೀವಿ. ಮಹಿಳಾ ಸಂಘದವರು ಅವ್ರು ಒಂದು ಹೆಣ್ಣಿಗೆ ಅನ್ಯಾಯ ಆಗ್ತಾ ಇದೆ, ದಯವಿಟ್ಟು ಆ ಹೆಣ್ಣಿಗೆ ಯಾವತ್ತೇ ಆಗಲಿ ಸುಪ್ರೀಂ ಕೋರ್ಟ್ ಆದೇಶ ಆಗಿದೆ, ಹೆಣ್ಣಿಗೆ ಎಲ್ಲಿ ಒಂದು ಇಲ್ದಿರುವಂಥದ್ದು ಒಂದು ಆದೇಶ ಇದು ಮಾಡ್ತಾರೆ, ಅವ್ರ ಮೇಲೆ ಕ್ರಮ ತಗೊಂಡು ನಾವು ಪ್ರತಿಭಟನೆ ಮಾಡೋಕೆ ರೆಡಿಯಾಗಿರ್ತೀವಿ.